Hasanamba ಜಾತ್ರಾ ಮಹೋತ್ಸವಕ್ಕೆ ಜನಸಾಗರವೇ ನೆರೆದಿದೆ. ಸಾಮಾನ್ಯರಂತೆ ಕ್ಯೂನಲ್ಲಿ ನಿಂತಿದ್ದಾರೆ ಡಿಸಿ ಕುಟುಂಬ. 2 ಗಂಟೆಗಳ ಕಾಲ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆದುಕೊಂಡಿದ್ದಾರೆ ಡಿಸಿ ಲತಾಕುಮಾರಿ. ಡಿಸಿ ಲತಾಕುಮಾರಿ ಅವರ ನಡೆಗೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಹಾಸನಾಂಬೆಯ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಎನ್ಐಎ ಮುಖ್ಯಸ್ಥ ಕೂಡ. ಎನ್ಐಎ ಮುಖ್ಯಸ್ಥ ರಾಹುಲ್ ಕುಮಾರ್ ಶಹಪುರ್ ವಾಡ್ ಅವರು ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯರ ರೀತಿಯಲ್ಲಿ ನಿಂತುಕೊಂಡು ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಈ ಹಿಂದೆ ಹಾಸನ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ರಾಹುಲ್ ಕುಮಾರ್ ಶಹಾಪುರ್ ವಾಡ್ ಬಹಳ ದೊಡ್ಡ ಹೆಸರನ್ನ ಮಾಡಿದ್ರು. ಅನೇಕ ಅಭಿಮಾನಿಗಳನ್ನು ಗಳಿಸಿಕೊಂಡಿದ್ರು. ದಕ್ಷ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿದ್ರು ರಾಹುಲ್ ಕುಮಾರ್. ಈಗ ಅವರು ಕೇಂದ್ರ ಸೇವೆಯಲ್ಲಿದ್ದಾರೆ, ಡೆಹ್ರಾಡೂನ್ನಲ್ಲಿದ್ದಾರೆ, ಕೇಂದ್ರ ಸೇವೆಯಲ್ಲಿದ್ದಾರೆ. ಸದ್ಯ ಅಹಮದಾಬಾದ್ನಲ್ಲಿ ಎನ್ಐಎ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕೇಂದ್ರ ಸೇವೆಯಲ್ಲಿರುವಂಥ ರಾಹುಲ್ ಕುಮಾರ್ ಶಹಾಪುರ್ ವಾಡ್ಗೆ ಹಾಸನದ ಜೊತೆಗಿರುವಂಥ ಪ್ರೀತಿ, ನಂಟು, ಆ ಬಾಂಧವ್ಯ ಇದೆಯಲ್ಲ, ಅದು ಯಾವ ಕಾರಣಕ್ಕೂ ಕೂಡ ದೂರ ಆಗೋದಿಲ್ಲ. ಹಾಸನದ ಮನೆಯ ಮಗನ ರೀತಿಯಲ್ಲಿ ಇವತ್ತಿಗೂ ರಾಹುಲ್ ಕುಮಾರ್ ಶಹಾಪುರ್ ವಾಡ್ ಅವರನ್ನ ಗುರುತಿಸ್ತಾರೆ. ಅವರು ಕೂಡ ಹಾಗೇನೆ ಹಾಸನದ ಜೊತೆಗಿರುವಂಥ ನಂಟನ್ನ ಬೆಸೆದುಕೊಂಡಿದ್ದ ಪರಿ ಇದೆಯಲ್ಲ ನೋಡಿ, ಅಹಮದಾಬಾದ್ನಲ್ಲಿದ್ದರೂ ಕೂಡ ಹಾಸನಾಂಬೆಯ ದರ್ಶನವನ್ನು ಪಡೆದುಕೊಳ್ಳಿಕ್ಕೆ ಬಂದಿದ್ದಾರೆ. ನಾನು ಇಲ್ಲಿ SP ಆಗಿ ಕೆಲಸ ಮಾಡಿದ್ದೆ, ನಾನೊಬ್ಬ IPS ಅಧಿಕಾರಿ ಅಂತ ಹೇಳಿ ನೇರವಾಗಿ ಹೋಗಿ ದರ್ಶನವನ್ನು ಪಡೆದುಕೊಳ್ಳುವಂಥ ಅನೇಕ ಕೆಲಸಗಳನ್ನ ಕೆಲವರು ಮಾಡ್ತಾರೆ. ಬಟ್ ರಾಹುಲ್ ಕುಮಾರ್ ಶಹಾಪುರ್ವಾಡ್ ಮಾಡಿಲ್ಲ. ಜೊತೆಗೆ ಲತಾ ಕುಮಾರ್, ಇವತ್ತಿನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಕೂಡ ಅವರ ಕುಟುಂಬ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆದುಕೊಂಡಿದ್ದಾರೆ. ನಿಜಕ್ಕೂ ಕೂಡ ಇದು ಮಾದರಿಯಾಗಬೇಕಾದಂಥ ಕೆಲಸ. ಕಳೆದ ಬಾರಿ ಲತಾ ಕುಮಾರಿ ಅವರ ಜಾಗದಲ್ಲಿ ಇನ್ನೊಬ್ಬ ಮಹಿಳೆ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ರು. ಅವ್ರು ಹೆಂಗೆ ಅಂತ ಹೇಳಿದ್ರೆ, ಅವರ ಮನೆಯ ಸತ್ಯನಾರಾಯಣ ಪೂಜೆನೋ ಅವರ ಮನೆಯ ಸ್ವಂತದ ಪೂಜೆನೋ ಅನ್ನೋ ರೇಂಜ್ಗೆ ಅವರು ಅಂಥ ವೈಯಕ್ತಿಕ ಆವರಿಸಿಕೊಂಡಿದ್ರು. ಮಾತ್ರವಲ್ಲ, ಅವರ ಊರಿನಿಂದಲೂ ಕೂಡ ಅನೇಕರನ್ನ ಕರೆಸಿಕೊಂಡು VVIP ಪಾಸ್ಗಳಿಗೆ ಮರ್ಯಾದನೆ ಇಲ್ಲದಂತೆ ನಡೆದುಕೊಂಡಿದ್ರು. ಬಟ್ ಇದೆಲ್ಲದರ ಮಧ್ಯೆ ಲತಾ ಕುಮಾರಿ ಅವರ ನಡೆ ಮೆಚ್ಚುಗೆಗೆ ಪಾತ್ರವಾಗಿದೆ, ಆಗಲೇಬೇಕು. ಜೊತೆಗೆ ರಾಹುಲ್ ಕುಮಾರ್ ಶಹಾಪುರವಾಡ್ ಅವರ ಸರಳ ಸಜ್ಜನಿಕೆಯ ರೀತಿಯೂ ಕೂಡ ಮೆಚ್ಚುಗೆಗೆ ಪಾತ್ರವಾಗಿದೆ. ಹಾಸನಾಂಬ ದೇಗುಲಕ್ಕೆ ನಿಯಮವನ್ನ ಉಲ್ಲಂಘಿಸಿ ಪ್ರವೇಶವನ್ನ ಮಾಡಿದ್ದಾರೆ. ಇದರ ಹಿನ್ನೆಲೆ ಅಧಿಕಾರಿಗಳಿಗೆ ಸಂಕಷ್ಟ ಕಾದಿದ್ಯಾ?
ನಿನ್ನೆ ಝೀರೋ ಟಾಲರೆನ್ಸ್ ಅಂತ ಹೇಳಿ ಕೃಷ್ಣ ಬೈರೇಗೌಡ ಪೋಸ್ಟ್ ಹಾಕಿದ್ರು. ಝೀರೋ ಟಾಲರೆನ್ಸ್, ನಿಯಮನ ಉಲ್ಲಂಘಿಸಿದ್ರೆ ಯಾರನ್ನೂ ಕೂಡ ಕ್ಷಮಿಸೋದಿಲ್ಲ ಅಂತ ಹೇಳಿದ್ರು. ಗೋಲ್ಡ್ ಕಾರ್ಡ್ ಕೌಂಟರ್ನಲ್ಲಿ ಹೆಚ್ಚು ಜನ ಬಿಟ್ಟಿರುವಂತ ಆರೋಪ ಇದೆ. ನಾಲ್ವರು ಅಧಿಕಾರಿಗಳ ಅಮಾನತು ಆದೇಶದ ಪ್ರತಿಯನ್ನ ಹಾಕಿ ಪೋಸ್ಟ್ ಹಾಕಿದ್ದಾರೆ. ನಿಯಮ ಪಾಲನೆ ಎಲ್ಲರಿಗೂ ಮುಖ್ಯ ಅಂತ ಹೇಳಿ ಪೋಸ್ಟ್ ಹಾಕಲಾಗಿದೆ. ಇದು HD Revanna ಅವರ ಕುಟುಂಬಕ್ಕೆ ಮಾತ್ರ ನೇರ ಎಂಟ್ರಿ. ಹಾಸನಾಂಬ ದೇಗುಲದ ಮುಖ್ಯ ದ್ವಾರದಲ್ಲಿ ನೇರವಾಗಿ ಬಂದಿದ್ದಾರೆ. ಸಚಿವರು ಮಾಜಿ ಸಚಿವರಿಗೆ ಶಿಷ್ಟಾಚಾರದ ವಾಹನದಲ್ಲಿ ಕರೆತಂದು ದರ್ಶನವನ್ನ ಮಾಡಲಾಗಿದೆ. ಹೀಗಾಗಿ ನಿಯಮವನ್ನ ಪಾಲಿಸದ ಜಿಲ್ಲಾಡಳಿತದ ವಿರುದ್ಧ ಜನ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಖುದ್ದು ಜಿಲ್ಲಾಧಿಕಾರಿಗಳೇ ಹೀಗೆ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಮಾದರಿಯಾಗಬೇಕಾದಂಥ ಕೆಲಸ ಇನ್ನೊಂದಿಲ್ಲ. ಯಾಕಂದ್ರೆ ಕಳೆದ ಬಾರಿ ಜಿಲ್ಲಾಧಿಕಾರಿಯಾಗಿದ್ದಂಥವರು ಹೇಗೆ ಇದನ್ನ VVIP ಪಾಸ್ಗಳಿಗೆ ಮರ್ಯಾದನೆ ಇಲ್ಲದ ರೀತಿಯಲ್ಲಿ ನಡೆದುಕೊಂಡಿದ್ರು ಅಥವಾ ಆ ವ್ಯವಸ್ಥೆಗೆ ತಂದು ನಿಲ್ಲಿಸಿದ್ರು ಅಂತ ನೋಡ್ತಾ ಇದ್ವಿ. ಈ ವರ್ಷದ ಹೇಗೆಲ್ಲ ಅಚ್ಚುಕಟ್ಟಾದ ವ್ಯವಸ್ಥೆಗಳಿದ್ದಾವೆ, ಜನ ಇದಕ್ಕೆ ಹೇಗೆ ರೆಸ್ಪಾನ್ಸ್ ಅನ್ನು ಮಾಡ್ತಾ ಇದ್ದಾರೆ ಪ್ರಕಾಶ್?
ದಶರಥ್, ಇವತ್ತು ನಾಲ್ಕನೇ ದಿನದ ಸಾರ್ವಜನಿಕ ದರ್ಶನ ಬೆಳಿಗ್ಗೆಯಿಂದ ಆರಂಭವಾಗಿದೆ. ಸಾಕಷ್ಟು ಸಾವಿರಗಟ್ಟಲೆ ಭಕ್ತರು ಈಗಾಗಲೇ ಹಾಸನಾಂಬ ದೇವಿಯ ದರ್ಶನ ಪಡೆಯಲಿಕ್ಕೆ ಬಂದಿರುವಂಥದ್ದು. ಇವತ್ತು ಬೆಳಿಗ್ಗೆಯಿಂದಲೂ ಸರದಿ ಸಾಲಿನಲ್ಲಿ ಸಾಕಷ್ಟು ಭಕ್ತರು ತಾಯಿಯ ದರ್ಶನವನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ವಿಶೇಷವಾದಂಥದ್ದು ಏನಂತ ಅಂದ್ರೆ, ಇಬ್ಬರು, ಒಬ್ಬರು IPS ಅಧಿಕಾರಿ ಮತ್ತೆ ಇನ್ನೊಬ್ಬರು IAS ಅಧಿಕಾರಿಗಳು, ಇಬ್ಬರು ಕೂಡ ಸಾರ್ವಜನಿಕ ಸಾಲಿನಲ್ಲಿ ನಿಂತು ಆ ದೇವಿಯ ದರ್ಶನವನ್ನು ಕೂಡ ಪಡೆದಿರುವಂಥದ್ದು. ಮೊದಲನೇದಾಗಿ ಗುಜರಾತ್ನ ಅಹಮದಾಬಾದ್ನಲ್ಲಿ NIA ಮುಖ್ಯಸ್ಥರಾಗಿರ್ತಕ್ಕಂತಹ ರಾಹುಲ್ ಕುಮಾರ್ ಶಹಾಪುರ್ ವಾರ್ಡ್ರವರು ಹಾಸನಾಂಬೆಯ ದರ್ಶನವನ್ನು ಕೂಡ ಪಡೆದಿದ್ರು. ಈ ಹಿಂದೆ ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಕೆಲಸ ಮಾಡಿ ನಂತರ ಇವತ್ತು ಮತ್ತೆ ಹಾಸನಾಂಬ ದೇವಿಯ ಸನ್ನಿಧಾನಕ್ಕೆ ಬಂದು ಸಾರ್ವಜನಿಕ ಕ್ಯೂನಲ್ಲಿ ನಿಂತು ಸುಮಾರು 2 ಗಂಟೆಯವರೆಗೆ ಸಾರ್ವಜನಿಕ ಕ್ಯೂನಲ್ಲಿ ನಿಂತು ಅವರು ಒಂದು ಕಡೆಯ ದರ್ಶನ ಪಡೆದ್ರೆ ಅದು ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆಗೆ ಸಾಕಷ್ಟು ಮಾರ್ಗದರ್ಶನ ಕೂಡ ಆಗಿತ್ತು. ಜನರಿಗೂ ಕೂಡ ಎಲ್ಲೋ ಒಂದ್ ಕಡೆ IPS ಮಾಡಿರುವಂತಹ ಅಧಿಕಾರಿಗಳು ಸಾರ್ವಜನಿಕ ಸಾಲಲ್ಲಿ ಬಂದು ನಿಂತು ದರ್ಶನವನ್ನು ಕೂಡ ಪಡಿತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಸಮಾಜಕ್ಕೆ ಒಂದು ಗುಡ್ ಮೆಸೇಜ್ ಕೂಡ ಹೋಗುತ್ತೆ. ನಂತರದಲ್ಲಿ ಮತ್ತೆ ಇವತ್ತು 10 ಗಂಟೆಗೆ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಕುಟುಂಬ ಸಮೇತ ಬಂದು ದೇವಿಯ ದರ್ಶನವನ್ನು ಕೂಡ ಪಡೆದಿರುವಂಥದ್ದು. ಯಾಕಂದ್ರೆ ಬೆಳಿಗ್ಗೆ 10:15 ಸಂತೆಪೇಟೆ ನಗರದ ಸಂತೆಪೇಟೆಯ ಸರ್ಕಲ್ನಲ್ಲಿ ಇರ್ತಕ್ಕಂತಹ ಸರದಿ ಸಾಲಿನಲ್ಲಿ ನಿಂತು ಮಧ್ಯಾಹ್ನ 2:15ಗೆ ಅವರು ದೇವಸ್ಥಾನದಿಂದ ಈಚೆ ಬರುವಂಥದ್ದು. ಯಾಕೆ ಸರದಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡಿತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಒಂದು ಕಡೆ ಅಮ್ಮನ ದರ್ಶನ ಪಡೆಯೋದಕ್ಕೆ ಸರದಿ ಸಾಲಿನಲ್ಲಿ ನಿಂತಿರುವಂತಹ ಭಕ್ತರಿಗೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅದನ್ನ ಆಲಿಸ್ಲಿಕ್ಕೆ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳು ಕೂಡ ಇತ್ತು. ಆ ಬ್ಯಾರಿಕೇಡ್ ಹಾಕುವಂತಹ ಸಮಸ್ಯೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಕೂಡ ಭಕ್ತರು ಜಿಲ್ಲಾಡಳಿತದ ಸಮ್ಮುಖದಲ್ಲಿ ಹೇಳಿಕೊಂಡಿದ್ರು. ಅದನ್ನೆಲ್ಲವನ್ನು ಕೂಡ ಗಮನಿಸುವುದಕ್ಕೆ ಜಿಲ್ಲಾಧಿಕಾರಿಗಳು ನೇರವಾಗಿ ಕುಟುಂಬ ಸಮೇತ ದರ್ಶನ ಮಾಡಲಿಕ್ಕೆ ಸರದಿ ಸಾಲಿನಲ್ಲಿ ನಿಂತರು. ಮತ್ತೊಂದು, ಸಾಮಾನ್ಯ ಜನರಂತೆ ಇವತ್ತು ಹಾಸನ DC ಅವರು ಸರದಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆದಿರುವಂಥದ್ದು. ಇವೆರಡು, ಒಂದು ಕಡೆ IAS ಮತ್ತೆ ಇನ್ನೊಂದು ಕಡೆ IPS ಅಧಿಕಾರಿಗಳು ಇಬ್ಬರು ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನು ಪಡಿತಾ ಇದ್ದಾರೆ.
Okay
ಮತ್ತೊಂದು ಕಡೆ ಸಾಕಷ್ಟು ಬೆಳಿಗ್ಗೆಯಿಂದಲೂ ಗಣ್ಯಾತಿ ಗಣ್ಯರು ಇವತ್ತು ಹಾಸನಾಂಬೆಯ ದರ್ಶನವನ್ನು ಕೂಡ ಮಾಡಿರುವಂಥದ್ದು. ಮಾಜಿ ಸಚಿವ HD Revanna, ಪತ್ನಿ ಭವಾನಿ ರೇವಣ್ಣ, ಚಲನಚಿತ್ರ ನಟಿ ತಾರಾ ಅನುರಾಧ, ಹೀಗೆ ಹಲವಾರು ಮಂದಿ ಇವತ್ತು ಹಾಸನಾಂಬೆಯ ದರ್ಶನವನ್ನು ಪಡೆದು ಪುನೀತರಾಗಿರ್ತಕ್ಕಂಥದ್ದು.
okay
Dasharath.
yes, thank you Prakash.